ಈ ಕ್ಷೇತ್ರದ ಶಾಸಕನಾಗಿ ನನ್ನ ಕರ್ತವ್ಯ ಇದೆ ಇವತ್ತು ನ್ಯಾಯ ಕೊಡಿಸುವಂಥದ್ದು. ನಿಮಗೆ ಈಗಲೇ ಹೇಳ್ತಾ ಇದ್ದೀನಿ, ಇವತ್ತು ನ್ಯಾಯ ಪರವಾಗಿ ನಾವು ಹೋರಾಟ ಮಾಡ್ತಾ ಬಂದಿದ್ದೇವೆ. ನ್ಯಾಯಕ್ಕಾಗಿಯೇ ಇವತ್ತು ಇಲ್ಲಿಗೆ ಬಂದಿದ್ದೇನೆ. 100ಕ್ಕೆ 100% ನಿಮ್ಮ ಪರಿವಾರಕ್ಕೆ ಮತ್ತು ಸಚಿನ್ಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ. ನೀವು ವಿಶ್ವಾಸ ಇಟ್ಕೊಳ್ಳಿ. ಅರ್ಥ ಆಯ್ತಾ?
ಸರ್, ಅವ್ರು ಪೊಲೀಸರು ಯಾರು ಪೈಲಕ್ ಅವ್ರಿಗೆ ಸಸ್ಪೆಂಡ್ ಮಾಡ್ರಿ. ಅವ್ರಿಗೋಸ್ಕರ
ಇಲ್ಲ ಸರ್, ಅಮಾಯಕರಿಗೆ ಮಾಡ್ಯಾರಿ ಸರ್.
ಅಮಾಯಕರಿಗೆ ಮಾಡ್ಯಾರಿ ಅವ್ರ ಕಾರಣ.
ನೋಡಮ್ಮ, ಒಂದು ನಿಮಿಷ. ಹಿರಿಯ ಅಧಿಕಾರಿಗಳ ಬಗ್ಗೆನೂ ಅವ್ರ ಮೇಲೆ ಆಕ್ಷನ್ ಆಗ್ತದೆ. ಯಾರು ನಿಮಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ, ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ, ಅವ್ರ ಮೇಲೆ ಕಾನೂನು ರೀತ್ಯ ಕ್ರಮ ಆಗೇ ಆಗ್ತದೆ. ಭರವಸೆ ಇಕ್ರಿ. ಅರ್ಥ ಆಯ್ತಾ?
ನೀವ್ ಭರವಸೆ ಇಕ್ಬೇಕು ಸರ್, ಭರವಸೆ ಇಟ್ಕೊಂಡು ಹೋಗಿವಲ್ಲ ನಾವು.
ನಮ್ಮ ಈಗ ನೋಡಮ್ಮ.
ಏನು ಆಕ್ಷನ್ ಇಲ್ಲ ಸರ್.
ಒಂದ್ ನಾರ್ಮಲ್ ಪರ್ಸನ್ ಜೀವ ಇಲ್ಲೇನ್ರಿ ಒಂದು?
ಇಲ್ಲ ಅಂತ ಯಾರು ಹೇಳಿದ್ರು? ಈಗ ಒಂದು ನಿಮಿಷ ಕೇಳಿ.
ನಮ್ ಹಾನ್ ತುಂಬ್ಕೊಳಕ್ ಆಗ್ತಿಲ್ರಿ ನಿಮಗ.
ಕೇಳಿ ಕೇಳಮ್ಮ. ಈಗ ಜೀವ ಅತ್ಯಮೂಲ್ಯವಾದಂಥದ್ದು, ಅರ್ಥ ಆಯ್ತಾ? ಜೀವ ಯಾರು ಕಳ್ಕೊಳ್ಬಾರ್ದು, ಹೋರಾಟ ಮಾಡಬೇಕು. ಅದು ಯಾಕೆ ಈ ರೀತಿ ಸಚಿನ್ಗೆ ಏನು ಒತ್ತಡ ಬಂತು, ಏನಿಲ್ಲ?
ಬರ್ದಾರ್ರಿ ಅವ್ರು ಒತ್ತಡ ಕೊಟ್ಟಾಗ.
ಆಗ ಬರ್ದಿದ್ದ ಪ್ರಕಾರ ಏನಿದೆ, ಈಗಾಗಲೇ ನೀವೆಲ್ಲ ಬರ್ದಿದ್ದೆಲ್ಲ ಎಲ್ಲರ ಗಮನದಲ್ಲಿದೆ.
ಇದೆ ಸರ್, ಅರೆಸ್ಟ್ ಆಗ್ಬೇಕಲ್ಲ ಬರ್ದಿದ್ ಪ್ರಕಾರ. ಡೆತ್ ನೋಟ್ ಮೇಲೆ ಅರೆಸ್ಟ್ ಆಗ್ಬೇಕಾ ಇಲ್ಲ?
ಕೇಳಿ.
ಒಂದೇ ಮಾತು ಸರ್, ಅರೆಸ್ಟ್ ಆಗ್ಬೇಕಲ್ಲ? ಒಂದು ಡೆತ್ ನೋಟ್, ಸಾಯೋ ವ್ಯಕ್ತಿ ಬರ್ದಿದ್ ನೋಟ್ ಮೇಲೆ ಅರೆಸ್ಟ್ ಆಗ್ಬೇಕಾ ಇಲ್ಲ? ಅವ್ರು ಕುಂತ ಅಲ್ಲಿ ಕಾನ್ಫರೆನ್ಸ್ ಮಾಡ್ತಾರ, ಅವ್ರಿಗೆ ಬಿಟ್ಟು ಕೊಡ್ತೀರಿ ಅಂದ್ರೆ ಏನ್ ಮಾಡ್ತಾರ ಸರ್ ಅದು?
ನೋಡಿ ನೋಡಿ, ಯಾರಿಗೆ ಯಾರು ಬಿಡಂತ ಪ್ರಶ್ನೆ. ಯಾರೇ ಇದ್ರು ಆಕ್ಷನ್ ಆಗುತ್ತೆ. ಈಗ ಸದ್ಯಕ್ಕಿದು ರೈಲ್ವೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ.
ಸರ್, ಅವ್ರ ಮೇಲೆ ಬಿ ನಂಬಿಕೆ ಇಲ್ರಿ ನಮಗ್. ನಮಗ್ ನಂಬಿಕೆ ನಮಗ್ CBI ಬೇಕೆಂದ್ರೆ CBI ಬೇಕ್ರಿ ಸರ್.
ಆಯ್ತಮ್ಮ, ನಂಬಿಕೆ ಇಲ್ಲ. ಕೇಳಮ್ಮ. ಆಯ್ತಮ್ಮ, ನಾನು ನಮ್ಮ ಮುಖ್ಯಮಂತ್ರಿಯವರಿಗೂ ಮಾತನಾಡ್ತೇನೆ. ಇಂಡಿಪೆಂಡೆಂಟ್ ಏಜೆನ್ಸಿ, ಸ್ವತಂತ್ರ ಒಂದು ತನಿಖಾ ಸಂಸ್ಥೆಯಿಂದ ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೂ ಈಗಾಗಲೇ ಹೇಳಿದ್ದೇನೆ. ಆಯ್ತಾ? ಅದಕ್ಕೆ ನೀವು ಭರವಸೆ ಇಕ್ಕರಿ. ಇವತ್ತು ಸರ್ಕಾರ ನಿಮ್ಮ ಜೊತೆಲಿದೆ. ನಾನು ನಿಮ್ಮ MLA ಇದ್ದೀನಿ, ಮಂತ್ರಿ ಇದ್ದೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಇದ್ದೇನೆ, ನಮ್ಮ ಕ್ಷೇತ್ರದವರು ಇದ್ದೀರಿ. ನನಗೆ ಇವತ್ತು ಎಲ್ಲ ಯಾರೇ ಇದ್ರು ಆಕ್ಷನ್ ಆಗುತ್ತೆ. ಈಗ ಸದ್ಯಕ್ಕಿದು ರೈಲ್ವೆ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ.
ಸರ್, ಅವ್ರ ಮೇಲೆ ಬಿ ನಂಬಿಕೆ ಇಲ್ರಿ ನಮಗ್. ನಮಗ್ ನಂಬಿಕೆ ನಮಗ್ CBI ಬೇಕೆಂದ್ರೆ CBI ಬೇಕ್ರಿ ಸರ್.
ಆಯ್ತಮ್ಮ, ನಂಬಿಕೆ ಇಲ್ಲ. ಕೇಳಮ್ಮ. ಆಯ್ತಮ್ಮ, ನಾನು ನಮ್ಮ ಮುಖ್ಯಮಂತ್ರಿಯವರಿಗೂ ಮಾತನಾಡ್ತೇನೆ. ಇಂಡಿಪೆಂಡೆಂಟ್ ಏಜೆನ್ಸಿ, ಸ್ವತಂತ್ರ ಒಂದು ತನಿಖಾ ಸಂಸ್ಥೆಯಿಂದ ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೂ ಈಗಾಗಲೇ ಹೇಳಿದ್ದೇನೆ. ಆಯ್ತಾ?
ಅದಕ್ಕೆ ನೀವು ಭರವಸೆ ಇಕ್ಕ್ರಿ. ಇವತ್ತು ಸರ್ಕಾರ ನಿಮ್ಮ ಜೊತೆಲಿದೆ. ನಾನು ನಿಮ್ಮ MLA ಇದ್ದೀನಿ, ಮಂತ್ರಿ ಇದ್ದೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಇದ್ದೇನೆ, ನಮ್ಮ ಕ್ಷೇತ್ರದವರು ಇದ್ದೀರಿ. ಈಗ ನನಗೆ ಇವತ್ತು ಎಲ್ಲ ವಿಷಯಗಳಿದೆ ಅಂತ ನಾನು ಒಂದು ಫೋನ್ ಮುಖಾಂತರ ನೀವು ಯಾರು ಹೇಳಿಲ್ಲ, ನನ್ನ ಗಮನಕ್ಕೂ ಬಂದಿಲ್ಲ.
ಸರ್,
ಕೇಳಿ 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 ಪೂರ್ತಿ.
ನಿಮ್ ಏರಿಯಾದಾಗ ನಮ್ ಬರಲ್ಲ, ಹೋಗ್ರಂದ್ರೆ ನಾವು ಪೊಲೀಸರ ಹತ್ರ.